ತಂಗರಿ ಮದಿಮೆದ ಮತ್ತಿಡು ಬುಲ್ಲೆನೆ ತಂಕರು ಬಾಲನೆ ಮುಲ್ಲಾಯಿ. ಆ ಆ ತಂಕರ ಮದಿಮೆದ ಮತ್ತಿಡು ಉಲ್ಲೆನೆ ತಂಕರು ಬಾಲನೆ ಮಲ್ಲಾಯಿ.
ಮಲ್ಲಾದ ಸುಖ
ಸಂಕಿವೆ ಅಯ್ಯಗಿ ಪನಿಯದೆ ಯಾನಿನಿ, ಸಂಕಿವೆ ಅಯ್ಯಗಿ ಪನಿಯದೆ ಯಾನಿನಿ, ಸಂಕೊನೊಲೆ ಹೂವೆ ಪಲ್ದಾಯಿ.
ತಾನೇ ಅಲ್ಪನೆ.
ತಂಕರೆ ಮದಿಮೆದ ಮತ್ತಿಡು ಉಲ್ಲೆನೆ ತಂಕರು ಬಾಲನೆ ಮಲ್ಲಾಯೇ ಮಲ್ಲಾಯೇ ತಂಕರಿ.
ನಮಸ್ಕಾರ ಅಣ್ಣ.
ಹ್ಮ್
ಮಲ್ಲಾಯ ಮಲ್ಲಾಯನ್ ಮಾತೇರ್ಲ ಬನ್ಪೇರಿ ಮಲ್ಲಾಯಗಿತ್ತನತ್ ಮಂಡೆ ಚೇರೆಗ್ಲ ಉಂಡ ಎಂಚಿನೇ ಎನ್ನ ನಿಜವಾದಲ ಉಂಡತಿ ಇಲ್ಲಲ್ಲಿ ಏಪಲ ಮಲ್ಲ ಮಗೆ ಅದು ಪುಟ್ಟಿಯರವಲ್ಲಿ ಎಲ್ಲೇ ಅದು ಪುಟ್ಟುನ್ನಾಂಡ ರಗಾಲೆ ಪೂಜೆ ಎಂಚಿನ ಆಯ್ ಎಂಚಿನ ತಪ್ಪು ಮಲ್ತಲ್ಲ ಮಲ್ಲಯತ ಮಲ್ಲಯನ ತರೆತ ಮಿತ್ತು ಬರ್ಪುನಿ ಬೇಜಾರೇತಾಪುಂಡು ಗೊತ್ತುಂಡಿ.
ಅಂದು ಹಾ ಹ್ಮ್ ಹ್ಮ್ ಅಂದ ಹ್ಮ್ ಅಂದಂದು ಹ್ಮ್ ಹ್ಮ್
ಆ ಬುಕ್ಕೊಂಜಿ ಗೊತ್ತುನೇನ ಒಂಜಿ ಇಲ್ಲ ದಿಪ್ಪು ಒಂಜಿ ಬೇಲೆದಲ್ಪ ದಿಪ್ಪು ಹೆಚ್ಚ ಮರ್ಯಾದೆ ಬಿಲೆ ಏರೆಗೆ ಬನ್ನಿ ಬೆನಂದೆ ಏರು ಒಂಜಿ ಕಲೆಂಗಿ ಹಾಕ ಬ್ಯಾಗ್ ಬಿಲೆ ಹೆಚ್ಚ ಲೆಕ್ಕುರ್ದೆಚ್ಚ ಏರು ಎಡ್ಡೆ ಜವಾಬ್ದಾರಿ ಬೆನ್ಪೆ ಆಯಗ ಮರ್ಯಾದೆ ಇಜ್ಜತಿ ಆಯಗ ಕಡೆ ಕಲ್ಪ ದನಿಲ ಬತ್ತು ನೇರ್ಪುಂಡು ಮುಲ್ಪ ಅಮ್ಮೆಲ ಬತ್ತದ ನೇರ್ಪುಂಡು ಬೇಜಾರಾಪುಂಡು.
ಎಂಚ ಹಾ ಹಾ ಏರಿಗೆ ಒಂದು ಹ್ಮ್ ಮರ್ಯಾದಿಜ್ಜಿ ಮರ್ಯಾದಿಜ್ಜಿ ಆ ಹ್ಮ್
ಎಂಕಲ್ ನಂದ ಒಂಜಿ ಇಲ್ಲಿ ಎನ್ನ ಅಮ್ಮೆ ಗುಡ್ಡಪ್ಪನ ಮಗೇನು ಗುಡ್ಡಪ್ಪ ಏರು ಗೊತ್ತುಂಡಿ ಕುದ್ಯದಾರಿ ಎನ್ನ ಅಮ್ಮಿ.
ಹ್ಮ್ ಅಂದು ಏರು ಅಂತ ಹ್ಮ್
ಹಾ ಎಂಕ ಕೆಲವು ಜನ ಬನ್ಪೇರು ಇಂಚ ಬೋನಗನೆ ಈ ಅರ್ಣನೆ ಮಗೇನಾ ಒಕದಾನೆ ಈದಾನೆ ಇಂಚ ಅಂದು
ಸಂಶಯ ಉಂಡ ಅಂದು
ಎಲ್ಲಿ ಆ ಜನ ಜೂವಲ್ಲ ಈ ತುದ್ದತಿ ತುಳವೆಲ್ಲ ಕೈದ ಪೆಲತಾರೆ ಹಾ ಬುಕ್ಕ ಎನ್ನ ಅಮ್ಮೇರ್ ಭಯಂಕರ ಕುರೇತಿ ಕಂಡ ಬಟ್ಟೆ ಕುರಿ ಮುಕ್ಕಾಲು ಕೊರ್ಪು ಬಡ್ಡಿ ಕೊರ್ಪೇರು ಬಡ್ಡಿಗೆ.
ಆ ಐಕೆಂಚ ಮಗ್ಗಿ ಎಂದು ಹಾ ಅಂದ ಓಹೋ ಅಂದ ಹ್ಮ್
ಹಾ ಪನ್ನಾಗ ಬನ್ಪುನು ಅಂಚ ಇಂಚ ದುಡ್ಡು ತುಂಡು ಎಂಕ್ಲಿಗೆಲ್ಲ ಖರ್ಚಿ ಕೊರ್ಪು ಚೇರತಿ.
ಹ್ಮ್ ಅಂದ ಛೇ
ಹಾ ನಿಜವಾದಲ್ಲ ಊರ್ದಾಕಲು ಏತು ಜನ ಬೇರೆಗೆ ಪತ್ತಾದ ಪೋಯಿ ನಾವು ಗೊತ್ತು ನಿನ್ನ ನಮ್ಮೇರೆಗೆ ಹಾಕದತ್ತು ದುಡ್ಡು ಜೆತೊಣ್ಣು ಬುಕ್ಕ ಕೊರಿಯರಿದ್ದಿ ಐಟ್ಲೆ ಇತ್ತತ್ತು ರಡ್ಡೂರ್ ಸೋಕು ದುಂಬು ಎಣ್ಣ ಅಮ್ಮೇರಿಗೆ ಏತೋ ಜನ ಮಂಡ್ಯ ಕಾಯ್ದಿದ್ದು ಪೋತೀರು.
ಪತ್ತದಂಡ ಹಾಕದು ಬುಕ್ಕ ಹಾ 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 ಹ್ಮ್ ಅಂತ
ಆ ಮಾತೆಲ್ಲ ಮುಸ್ಕುವಾಡಂದೆ ಬರ್ಪುಣು ತೇರಿಂದು ಗೊತ್ತಾಪುಜಿ ಅಮ್ಮೇರಿಗೆ. ಆ ಜನ ಚೂರು ಬೊದ್ದುಲೆ ಎದುರ್ಟೆ ಪುಂಡಲು ಈ ಜನ ಗೊತ್ತಾಪುಜಿ.
ಅವಂದ ಅವಂದು
ಅಣ್ಣ ನಮಸ್ಕಾರ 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 ಅಂತ ಅಯ್ಯ ದುಡ್ಡು ದೇತೊನ್ನೇ ನಮಸ್ಕಾರ ಕೊಂಬೋಪು.
ಹ್ಮ್ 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 ಮುಸ್ಕ್ ಹಾಕದತ್ತ ಅಂದ ಅಂದ ಅಂದಾಜೆ ಪೂಜಿ ಹ್ಮ್ ಹ್ಮ್
ಆ ಮುಸ್ಕುವಾಡ್ತೇತ ಅಂದಾಜಾಪುಜಿ ಬೇರೆಗೆ ಅಂಚ ಬೇಜಾರಾಪುಂಡಿ. ಅಮ್ಮೆ ಸರಿ ಬೋಡು ಜೋಕುಲು ಸರಿ ಅವಡು ನನ್ನ ಅಮ್ಮೆ ಸರಿ ಬೋಡು ಅಮ್ಮೇನೆ ಸರಿ ಜಿನ ಬೊಕ್ಕ ಯಾನೋರರ ಸುಧಾರ್ತೊಂಪೋಪುನು ಬೇರೆ ಅಮ್ಮ ನಿಜವಾದಲ ಯಾನ್ ದಾದ ಗೊತ್ತು ನೆನ್ನ ಒಂಜಿ ಸತ್ಯ ಪನ್ಪೇನೆ ಈತ್ ಪ್ರಾಯ ಬುಲೆದ್ ಗರ್ಗಯತೆ ನನ್ ತೂನಗ ಅಂದಾಜ್ ಅಪ್ಪುಜಿ.
ಒಂದು ಈತ ಅಮ್ಮಗೆ ಮರಲತ್ತ. ಹ್ಮ್ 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 ಅಂದಾಜಾಪುಂಡು.
ಬುಕ್ಕ ಕುಜಲ್ ಮತ್ತೆ ಪಿರೋಡೆತ ಬೊಲ್ತಾ ಒಂದು ಬೈದಿನಿ.
ಎದುರುಳ್ಳಿ ಆತಂಡು.
ಅಂತ ತೋಜಿಂಡೇರೆ ಯಾನ ಯಾನ್ ಬುಕ್ಕ ದಾದ ಅಲ್ಪುನ್ ಗೊತ್ತುಂಡಿ.
ಹ್ಮ್ ಹ್ಮ್.
ಬೆಂದಿರ್ದ ಮಂಡೆಗೆ ಬೋದು ಇಂಚ ಅಡಿ ಹಿಡ್ದು ದಿಕ್ಕೆಲ್ಗು ನೂರ್ದು ಮಂಡೆ ನೂರ್ದು ಅಂದ್ ಬರ್ಪುಂಡು.
ಹೌದೇ?
ಅವು ಕಪ್ಪ ಎಂಕ್ ತೋಜು ಜೊತೆ ಪಿರೋದನೆ.
ಹಾ, ಹಾ,
ಕಪ್ಪ ಆಡು ಅಂತ ಅಂಚಾಲ್ ನಾನು.
ಹಾ.
ಆಂಡಲ ಎನ್ನ ಅಮ್ಮೆರೆ ಗೊತ್ತಾತನ.
ಹಾ.
ಎಂಕ್ ದೇವೇರ್ ತಿಕ್ಕೋಡು, ಎಂಕ್ ದೇವೇರ್ ತಿಕ್ಕಂಡ ದೇವೇರ್ನ ಕೆಬಿಟ್ಟು ಬತ್ತಕ್ಕೆ ಅಂದು.
ಎಂಚ?
ಇತ್ತೆ ತುಳಿ.
ಹ್ಮ್.
ದೇವೇರ್ ದಾದ ಮಲ್ತೀರಿ?
ಹ್ಮ್.
ದೇವೇರ್ ಯಾನ್ ಎಲ್ಲಿ ಎತ್ತೆ?
ಹ್ಮ್.
ಎಲ್ಲಿ ಎಪ್ಪುನಗ ಸಾಧಾರಣ ಎಂಕೊಂಜಿ ಐನಾಜ್ ವರ್ಷ ಬನ್ನಗ ಎಂಕ್ ಕೂಲಿ ಕೊರಿಯರ್ ಅಂದ.
ಅಂದ್.
ಒಂಜಿ ರಡ್ಡು ವರ್ಷ ಪುನಗ ಎಂಕ್ ನಡಪೆರೆ ಕಲ್ಪಯೇರಿ.
ಹ್ಮ್.
ಐನಾಜ್ ವರ್ಷ ಅನಗ ಕೂಲಿ ಕೊರಿಯೇರಿ.
ಹ್ಮ್.
ಒಂಜಿ ಪತ್ತು ಪದ್ರಾಡು ವರ್ಷ ಅನಗ ಬುದ್ಧಿ ಕೊರಿಯೇರಿ.
ಹ್ಮ್.
ಒಂಜಿ ಬುಕ್ಕ ಇರುವ ವರ್ಷಗು ಮುಟ್ಟ ಮುಟ್ಟ ಅನಗ ಎಂಕ್ ಗಡ್ಡ ಮೀಸೆ ಮಾತ ಕೊರಿಯೇರಿ.
ಹ್ಮ್.
ಇತ್ತೆ ಮುಪ್ಪತ್ತೈನ ಒಂದ್ ಬರ್ತೀನಿ, ಎಂಕ್ ಕೊರಡಾಯ್ನ ಒಂಜಿ ಬುಡೆದಿನ ದಾಯ ಕೊರ್ತಿಜೇರಿ ಕೇಂದ್ವೇನಿ.
ಹಾ ಹಾ ಹಾ.
ಮದಿಮೆ ಮಲ್ತಿಗೆ ಎನ್ನಮ್ಮಿ.
ಛೇ.
ಆ ಜನಟ ಪಂಡೆ ಮುರನೇರ ಪೋದ ಅಮ್ಮೇರೆ ಒಂಜಿ ಮದಿಮೆದ ದಾಲ ತೂಲೆ ಅಪಗಾರ ಪನ್ಪುನು.
ಹ್ಮ್.
ಮದಿಮೇರೆ ಬಲ್ಲಿಂಬೆ, ಮದಿಮೆ ಅಂಡ ಬುಡೆದಿನ ಗುಲಾಮೇರ ಪರ್ನಿಕ್ಲು.
ಇತ್ ಆ.
ಮದಿಮೆ ಅಂಡ ಬುಡೆದಿ ಬನ್ಲಕ ಕೇನಗೆ ನಮ್ಮ ಬುಡೆದಿ ಬಣ್ಣಲಕ ಕೇನನ್ನ ಏರುಲಿ ಪ್ರಪಂಚೋಡು.
ಅಂದ್. ಹ್ಮ್.
ಇತ್ತ ಏನನ್ ಪನ್ಪೇರಿ.
ಹ್ಮ್.
ಈರು ಈ
ಇಜ್ಜಿ ಇಜ್ಜಿ, ಕೇನುಗೆ ಕೇನುಗೆ.
ಕೇನ್ಜೇರ?
ಕೇನುವ, ಕೇನುವ.
ಬೊಕ್ಕ ಬುಡೆತಿ ಬಣ್ಣಕ ಮಾತ ಕೇನೇರು. ಈರೆಗೊಂಜಿ ಕತೆ ಗೊತ್ತುಂಡಿ?
ಎಂಚ?
ಒಂಜಿ ಊರ್ಡು ಒಂಜಿ ಅರಸುತ್ತಿಗೆ.
ಹ್ಮ್.
ಅರಸು ಬಂಡಿಗೆ ಬುಡೆತಿ ಪಣ್ಣಕ ಕೇನನ್ನಕ್ಲು ಎನ್ನ ಏ ಊರ್ಡು ಏರುಳ್ಳೇರು ತೂಕಂದು ಒಂಜಿ ದಿನ ಮಾತಿರನ್ನ ಲೆತ್ತಿ.
ಹಾ.
ಲೆತ್ತದಾದ ಬುಡೆತಿ ಪಣ್ಣಲಕ ಕೇನನ್ನಾಯಕ ಒಂಜಿ ಸೀರೆ ಅಟ್ಟಿದಿ ಐಟ್ ವಾ ಸೀರೆಯನ್ನ ಪಾತೊಂಪೋಲಿ.
ಹ್ಮ್.
ಏರ್ಲ ಬತ್ತು ಜೇರತಿ.
ಹ್ಮ್.
ಮಾತ ಬತ್ತು ಏರ ಬತ್ತು ನಕ್ಲತ್ತಂದ್ರೆ ಸೀರೆದ ತೊಂದ್ರೆ ಏರ್ಲ ಬತ್ತು ಜೇರಿ ಮಾತ ಬುಡೆತಿ ಪಣ್ಣಲಕ್ಕನೆ ಕೇನ್ನಕ್ಲು.
ಹ್ಮ್.
ಅಪ್ಪ ಒರಿ ಬತ್ತಿಗೆ.
ಹ್ಮ್.
ಆಯ ಬತ್ತದ ನೆಟ್ಟು ಒಂಜಿ ಸೀರೆ ಒಂಜಿ ಪಚ್ಚೆದ ಸೀರೆಯನ್ನು ಪಾತೊಂಪೋಯಿ.
ಹ್ಮ್.
ಬಾರಿ ಖುಷಿ ಅಂಡ ಅರಸುಲೆಗ್. ಒರಿಯಾನ್ಲ ಎನ್ನ ಊರ್ಡು ಬುಡೆತಿ ಬನ್ನೇನು ಕೇನನ್ನ ಉಲ್ಲೆತ್ತ.
ಹ್ಮ್.
ಆಯನ್ ಲೆತ್ತದ ಬಂಡೆ ಎಲ್ಲ ಪುಲ್ಯ ಕಾಂಡೆ ಬಲ ಅಣ್ಣ ನಮ್ಮ ಊರ್ಡು ಮಾತೇರ್ನೆದುರು ನಿಕ್ಕು ಸನ್ಮಾನ ಉಂಡು.
ಹ್ಮ್.
ನಿಘಂಟು ಮಾತ ಸನ್ಮಾನ ಮಾತ ನಿಘಂಟ ಅಂಡೆ ಮನತನಿ ಬೊಲ್ಪು ಕುಂಬಿಯ ಬತ್ತೆ ಸನ್ಮಾನಗು.
ಹ್ಮ್.
ಬಣ್ಣಗ ದುಮ್ಮನಾನಿ ಕೊನೊಯ್ನ ಪಚ್ಚೆದ ಸೀರೆನ್ ಪಾತೊಂಬ ಇದೆಗೆ.
ಹ್ಮ್.
ಐಕ್ ಅರಸುಲು ಕೆಂಡರಿ ನೀನಾನು ಸನ್ಮಾನಗಳು ಇದ್ದೀನಿ ಸೀರೆಂದಯ ಕೊಣತೀನಿ.
ಹ್ಮ್.
ಸೀರೆ ದಾಲದ್ದಿ ದನಿಕುಲೆ ಬುಡೆದಿ ಬಣ್ಣಗ ಕೆಂಪುದ ಸೀರೆ ಕಣ್ಣೆಲ್ಲ ಬಂತಾಲೆ.
ಹ್ಮ್.
ಎಂಕವು ತತ್ತದಿ ಅನ್ ಪಚ್ಚೆದ ಕೊಣತೀನಿ ಅಂಚ ಪಗಪ್ಪುಗ ಅಂತ ಪಾತೊಂದು ಬರ್ತೀನಿ.
ಹಾ.
ಅರಸುಲು ಪತ್ತೆ ರಡ್ಡು ಬುಡಿಯರು.
ಹ್ಮ್.
ರಡ್ಡು ಬಿಡ್ತಂಡಿರ ಅಪ್ಪಗ ಇಲ್ಲ ಬುಡೆದಿನ ಬಾತೆರನ ಕೆನ್ನೈನ.
ಹ್ಮ್.
ಎನ್ನ ಊರ್ಡು ಏರ್ಲಜ್ಜೇರು ಬುಡೆದಿನ ಬಾತೆರನ ಕೆನ್ನ ನಕಲು.
ಹ್ಮ್.
ಯಾನ್ ಮಾತ್ರ ಎಪ್ಪುನು ಯಾನ್ಲ ಎನ್ನ ಮಂತ್ರುಲು ಬಾರಿ ಕುಸಿಟ್ಟು ಪೋಯಿ ಜೆತ್ತಿ.
ಹ್ಮ್.
ಮಧ್ಯರಾತ್ರಿಗೆ ಬಾಕಿಲ್ ಬ ಮಂತ್ರುಲು ಬತ್ತು ಬಾಕಿಲ್ ಬಿಟ್ಟು ಒಂದು ಲೇರ್ಗೆ.
ಹ್ಮ್.
ಬಾಕಿಲ್ ದೆತ್ತೀರ ಅರಸುಲು ತಾನೆ ಅತಿ ಅರಸುಲೆ ಇತ್ತೆ ಈರಲ್ಪ ಬುಡೆತಿ ಪನ್ನಿನ ಕೇನನ್ ನಕ್ಲೆಗೆ ಒಂಜಿ ಬಹುಮಾನ ಅಂದು ಸೀರೆ ಕೊರಿಯರತಿ.
ಹ್ಮ್.
ಐತಿರ ದುಡ್ಡು ಮಿನಿ ದೀತುಂಡ ದಾನೆ ಆತು ಬಂಡೆ.
ಹ್ಮ್.
ಐಕೆ ಅರಸು ಬಂಡೆಗೆ ಏನು ದುಡ್ಡೇ ದೀವೊಡ್ದು ಇತ್ತೇ ಬೇರೆ ಮಂತಿರ್ಲೆ.
ಹ್ಮ್.
ಅವನ ಬುಡೆತ್ತಿ ಬಂಡಲು ದುಡ್ಡು ಬೊಡ್ಚಿ ಸೀರೆ ದೀಕಂತ ಬಂಡಲ ಅಂಚದೀನಿ.
ಹಾ.
ಅಪ್ಪ ಮಂತ್ರಿ ಬಂಡಿಗೆ ಎಬ್ಬೇ ಈರ್ಲ ಬುಡೆದಿ ಬಂಡೇನೆ ಕೇಳ್ನಾರು.
ಛೇ.
ಆತ್ ಹೊರ್ತುಗ ಅರಸುಲು ಮಂತ್ರಿಗೆಂಡೆ ಅತ್ತಿಯ ಮಂತ್ರಿ ಈತೆಲ್ಲ ವಿಷಯ ನೀರಿಗೆಲ್ಲ ಪುಲ್ಯಕಾಂಡೆ ಬತ್ತಿ ಕೆಂದುಲ್ಲತಿ ಮಧ್ಯರಾತ್ರಿ ಏನಂದೆ ಮೆಂತಿಗೆನ್ನಿ ಬೊಲ್ಪುಗು ಬರೋಡು ಇತ್ತೆ ದಣಿಕುಲೇನಿ ಎನ್ನ ಬುಡೆದಿ ಬಂಡಲಿ ಇತ್ತೇನೆ ಬೋದು ಕೇನೋಡು ಮಂತ್ರಿನ ಕೆಪ್ತಂಡಿಗೆ ಒಂಜಿದಿಗೆ ಇಲ್ಲ ಬುಡೆದಿನ ಪಾತೆರನೆ ಕೇಣ್ಣ ಏನು ಬುಡೆದಿನ
ಹ್ಮ್ ಹ್ಮ್ ಅಡಿಗೆ ಅಂಡೆ ಅಡಿಗೆ ಮುಗಿಂಡಿ
ಬುಡೆದಿನ ಪಾತೆರನ ಕೇಣನ್ನಕ್ಲು ಏರುಲ್ಲೇರು ಇಸರ ದೇವೇರು ಕೇಂದಿಜೇರ ಇಸರ ದೇವೇರಿ ಬೊಕ ಬೊಕ ಬೇರೆ ಕೃಷ್ಣ ದೇವೇರು ಕೇಂದಿಜೇರ ಅಲ್ಪ ವಿಷ್ಣು ದೇವೇರು ಕೇಂದಿಜೇರ ದೇವೇರ್ ನಕ್ಲೆ ಕೇಂದೇರ್ ಬುಕ ಏನ್ ಕೇಂಡ ನೆಂಕ್ಲೆ ಎಡ್ಡೆ ಅಂದೇನ್ ಕೇನ್ವ ಅಂಡ ಈ ಜನ ಕೊಂಚ ಮದಿಮೆ ಅಲ್ಪೊಡ್ದು ಗೊತ್ತುಜ ಬುಕ ಹೊರೊರ ತೂನಗ ಆಪುಂಡು ಇತ್ತೆ ಈ ಜನ ಸೈಯೋಡ್ದು ಮದಿಮೆ ಆಪುಂಡನಿ ಬೊಡ್ಚಿನ್ ತೋಜುಂಡು.
ಜೇರ್ಲ ಜೇರು ಏರಿ ಹಾ ಹಾ ಕೇಂದಿರಿ. ಹ್ಮ್ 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 ಅಂದು ಅಂದು ಹಾ
ಒಪ್ಪ ಮರ ಪುಣ್ಣ ಮರ್ಲತ್ತೆ ನಮ್ಮಿರೆಗ್ಲು ಅಂತೆ ಒಂಜಿ ಕಂಬೋಗು ಸೀರೆ ತುತ್ತಂಡಲ ಹೊರ ಪೊತ್ತು ಪೆರಿಂಚ ಪೊನ್ನ ಸೀರೆ ನಾನು ಉಯ್ಯರೆ ಈ ತುದ್ದ ವಾವು ಗ್ರಾಸ ಲೆಕ್ಕ ಮಲ್ಪುನ್ ಮಾತ್ರ ನಾಟಕ ಅಲ್ಪುನೆ ಅಂದ್ ಕಂಚೋಲ್ದಂಚ ಪಿದ ಹಿಡ್ದು ಪಚ್ಚೆ ಉಳ ಹಿಡ್ದು ಕೈಚೆ ಅಂಚ ಸೈಯಾಡು ಇನಿಯೇ ಕೊಂಚ ನಿಘಂಟು ಮಲ್ತೇನೆ.
ಅಂದ ಅಂದ ತೂನಗ ಗ್ರಾಸ್ತ ಲೆಕ್ಕೊಂಡು ಅಂತ ಹಾ ಹಾ ಈತ ಅಪ್ಪೆಡ ಬಂಡ್ರ ಅಪ್ಪಜ
ಅಪ್ಪಿದ್ಯತಿ ಅಪ್ಪಿದ್ದಿ ಅಪ್ಪೆಂಡೈತದ ಅಪ್ಪೆಡನ್ಲ ಪಂತೊಲಿ ಒಂಜಿ
ಇಜ್ಜ ಅಪ್ಪೆಡೈತಿ
ಅಪ್ಪೆ ಪಿದ ಇರ್ಕೊಯ್ನತಿ ತೀರ್ಪೋತೀರಿ ಈರ್ಲ ಕುಸಾಲ್ ಬಾತೇರು ನಾನು ಮಂಡೆ ಚೊಡ್ಲಾರಿ ದಾದ ಗೊತ್ತಿಲ್ಲ ಇನಿಯನೊಂಜಿ ನಿಘಂಟು ಮಲ್ತೆ ಎನ್ನ ಮೆಗಿಯಂತೆ ಮರ್ಲಿ
ಅಂತ. ಹ್ಮ್ ಹ್ಮ್ ಜಾತಿ ಮರ್ಲಿನ ಮಗ
ಜಾತಿ ಮರ್ಲೆತ್ತಿ ಒಂಜಿ ನಮೂನೆ ಮರ್ಲಿ ಜಾತಿ ಜಾತಿ ಮರ್ಲಿ ಜಾತಿ ಒಟ್ಟಾರೆ ಒಂಜಿ ಪಾತ್ರನ ಇಂಚಿನಂದಿದ್ದಿ ಐಕ್ ಈ ಸರ್ತಿ ಆಯನ ಮೆಲ್ಲಲೆತ್ತದ ಎಂಚಿನಾಂಡ ಒಂಜಿ ಮಂಗೆ ಮಲ್ತದ್ದು ಅಮ್ಮೇರ್ನ ಐತಡೆ ಕಡಪುಡುಡು ಇಂಕೊಂಜಿ ಪೊಣ್ಣು ನಿಘಂಟಾಪ್ಲೆಕ ಉಲ್ಲ ಪೆಟ್ಟು ಬುರ್ನು ತಿಕ್ಕದು ಬುರ್ದುಲ್ಲ ಮೂರ್ನ ಲಚ್ಚನತ್ತನ ಆಯ ಮರ್ಲಿ ಅತ್ತ ಅತ್ತ ಆ ಮರ್ಲಿಯರಿಗೆ ಮತ್ತೆ ಅವು ನಡಬುಜಿ ಎಂಚಿನಾಲ ಬತ್ತು ದೂರು ಕೊರ್ಂಡ ಆಯ ಮಾನಸಿಕ ಅಸ್ವಸ್ಥೆ ಬುಡ್ಪುಜಾರ ಆಯನೆಲ್ಲ ಅಂಚ ಎಂಚಿನಾಲ ಮಂಗೆ ಮಲ್ತು ತಿಮ್ಮಿಯನ್ ಈ ಸರ್ತಿ ಕಡಪುಡು ನಿಘಂಟು ಮಲ್ದಿನಿ.
ಹಾ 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 ಹ್ಮ್ ಹ್ಮ್ ಹಾ ಹಾ ಹ್ಮ್ ಪೆಟ್ಟ ಆಗತ್ತ ಹಾ ನಂದು ನಂದು.